ಸೊ ಎರಡನೇ ತಾರೀಕು ಅವರು ಅಂದರೆ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತನೇ ತಾರೀಕು ಅವ್ರಿಗೆ ಹೇಗಿದೆ ಎರಡು ಸಾವಿರದ ಇಪ್ಪತ್ತಾರು?
ನೋಡಿ, ಏನೆಲ್ಲ ಕಣ್ಣೀರನ್ನು ಹಾಕಿದ್ರಿ ಈ ವರ್ಷ, ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರಲ್ಲಿ ವಿಪರೀತ ರಾಜಯೋಗ ಇರೋದೇ ಎರಡು ಆ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಭಯಂಕರ ರಾಜಯೋಗ ಇರ್ತಾರೆ. ಮೊದಲಿಗೆ ನೀವು ಚೆನ್ನಾಗಿ ಓದ್ತೀರಾ, ಮೊದಲಿಗೆ ನೀವು ಮದುವೆ ಆಗ್ತೀರಾ, ಮೊದಲಿಗೆ ಫಸ್ಟು ಒಳ್ಳೆ ಬಟ್ಟೆ ತಗೋತೀರ, ಒಡವೆ ತಗೋತೀರ ಈ ಎರಡು ಸಾವಿರದ ಇಪ್ಪತ್ತಾರಲ್ಲಿ. ಮತ್ತು ಕೆಲಸ ಎಲ್ಲ ಸಿಗುತ್ತೆ, ನಿಮ್ಗೇನು ತೊಂದರೆ ಇರುತ್ತೆ. ಮತ್ತು ದುಡ್ಡು ಲಾಟ್ ಲಾಟ್ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಸಖತ್ ಅದೃಷ್ಟದ ದುಡ್ಡಂತೂ ನಿಮ್ಗೆ ಭಯಂಕರವಾಗಿ ಬರುತ್ತೆ. ಅದು ಹಂಡ್ರೆಡ್ ಪರ್ಸೆಂಟ್ ತುಂಬ ಯೋಗವನ್ನು ಮಾಡಿ ಅದು ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಈ ವರ್ಷದ ಅತಿ ಹೆಚ್ಚು ಡೇಂಜರ್ ನಂಬರ್ಸ್ ಅದೇ ಆಗಿರುತ್ತೆ. ಹೈಯೆಸ್ಟ್ ಕ್ರಿಕೆಟ್ ಪ್ಲೇಯರು, ಸೀರಿಯಲಲ್ಲಿ ಆ್ಯಕ್ಟಿಂಗ್ ಮಾಡೋರು, ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡೋರಿಗೆ ಹೆವಿ ಸಕ್ಸಸ್ಸನ್ನು ಕೊಡುತ್ತೆ. ಅದೇ ಥರ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ, ಹೂ ಕಟ್ಟೋರಿಗೆ, ಮನೆ ಕೆಲಸ ಮಾಡೋರಿಗೆಲ್ಲ ನಿಮ್ಮಲ್ಲಿ ಏನೋ ಬದಲಾವಣೆ ಆಗುತ್ತೆ. ಮನೆಯಲ್ಲಿ ಬಾಡಿಗೆ ಮನೇಲಿದ್ದವ್ರಿಗೆ ಲೀಜಿಗೆ ಹಾಕ್ಸಿತೀರ, ಲೀಜಿಗಿದ್ದವ್ರು ಸೈಟ್ ತಗೋತೀರ, ಸೈಟ್ ತಗೊಂಡ್ರೆ ಮನೆ ಕಟ್ತೀರ ಅಂತ ತುಂಬ ರಾಜಯೋಗನ ಕೊಡ್ತೈತೆ. ನಿಮ್ಮ ಲೈಫಲ್ಲಿ ಸಖತ್ ಯೋಗವನ್ನು ಬರಬೇಕು ಅಂದರೆ ನೀವು ತಿಂಗಳೂರು ಚಂದ್ರನ ಟೆಂಪಲ್ ಅತಿ ಹೆಚ್ಚು ಆರಾಧನೆ ಮಾಡಿದಾಗ ನಿಮ್ಗೆ ಅಷ್ಟು ಐಶ್ವರ್ಯವನ್ನು ಕೂಡ ಕೊಡ್ತಾನೆ ಹಂಡ್ರೆಡ್ ಪರ್ಸೆಂಟ್. ಮತ್ತು ರಾತ್ರಿ ಹೊತ್ತು ಚಂದ್ರನಿಗೆ ನಮಸ್ಕಾರ ಮಾಡೋದ್ರಿಂದ ನೀವು ತುಂಬ ರಾಜಯೋಗವನ್ನು ಕೊಂಡು ಬರೋನ್ಬೋದು. ರಾತ್ರಿ ಹೊತ್ತು ಚಂದ್ರನಿಗೆ ನಮಸ್ಕಾರ ಮಾಡಬೇಕು, ಹಾಗಾಗಿ ವಿಪರೀತ ರಾಜಯೋಗವನ್ನು ಕೊಡುತ್ತೆ ಚಂದ್ರಗ್ರಹನ ನೀವು ಆರಾಧನೆ ಮಾಡಿದ್ರೆ. ನಿಮ್ಮ ಲೈಫಲ್ಲಿ ಈ ವರ್ಷ ಈ ಭಾಳ ಲಕ್ಕಿ ನಂಬರ್ನ ನೀವು ಬಳಸಬೇಕು ಅನ್ನೋದಾದ್ರೆ ನಿಮ್ಮ ಲೈಫಲ್ಲಿ ಮುಂದಿನ ವರ್ಷಕ್ಕೆ heavy lucky numbers, beautiful numbers, ದೊಡ್ಡ ಸಕ್ಸಸ್ ನಂಬರನ್ನು ಇರೋ ನಂಬರ್ನೇ ಮುಂದಿನ ವರ್ಷ ತ್ರೀ ತ್ರೀ ನಿಮ್ಗೆ ಆಗ್ಬರಂದ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತನೇ ತಾರೀಕಲ್ಲಿ ಅತಿ ಹೆಚ್ಚು ಕೆಲಸವನ್ನು ಕ ಮಾಡೋದು ನಿಮಗೆ ವಿಪರೀತ ರಾಜಯೋಗನ ತಂದುಕೊಡುತ್ತೆ. ಅದೇ ರೀತಿಯಲ್ಲಿ ನಿಮ್ಮ ಲೈಫಲ್ಲಿ ಹೆವಿ ಸಕ್ಸಸ್ ತಿಂಗಳು ಅಂತ ಅಂದರೆ ನಿಮಗೆ ಐದು ಹದಿನಾಲ್ಕು ಇಪ್ಪತ್ತ್ಮೂರು ತುಂಬ ದೊಡ್ಡ ಸಕ್ಸಸ್ ತಿಂಗಳು. ಐದು ಅಲ್ಲ ಐದನೇ ತಾರೀಕು ಐದನೇ ತಿಂಗಳಲ್ಲಿ ನಿಮ್ಗೆ ಹೆವಿ ಸಕ್ಸಸ್ಸನ್ನು ತಂದುಕೊಡುತ್ತೆ ನಿಮ್ಮ ಲೈಫಲ್ಲಿ. ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ತುಂಬ ಲಕ್ಕಿ ಡೇಟ್ಸು. ಅದೇ ಥರ ಐದು ಹದಿನಾಲ್ಕು ಇಪ್ಪತ್ತ್ಮೂರು ಕೂಡ ನಿಮ್ಗೆ ತುಂಬ ಲಕ್ಕಿ ಡೇಟ್ಸ್ ಆಗುತ್ತೆ. ನಿಮಗೆ ಮುಂದಿನ ವರ್ಷ ಸೆವೆನ್ ನಿಮ್ಮ ಲಕ್ಕಿ ನಂಬರ್ಸ್, ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ನಿಮ್ಗೆ ಲಕ್ಕಿ ನಂಬರ್ಸ್ ಎರಡು ವರ್ಷ ವರ್ಷನೇ. ಆದರೆ ಮುಂದಿನ ವರ್ಷಕ್ಕೆ ಎರಡನೇ ತಾರೀಕು ಹನ್ನೊಂದನೇ ತಾರೀಕು ಇಪ್ಪತ್ತೊಂದನೇ ತಾರೀಕು ನಿಮ್ಮ ಮನೆಯಲ್ಲಿ ಎರಡು ಅನ್ನೋ ನಂಬರ್ ಇರುತ್ತೆ, ತುಂಬ ತುಂಬ ಡೇಂಜರ್ ನಂಬರ್ ಆಗುತ್ತೆ. ನಾನು ಯಾರೆಲ್ಲ ಎರಡನೇ ತಾರೀಕು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತನೇ ತಾರೀಕಲ್ಲಿ ಹುಟ್ಟಿರ್ತಾರೆ, ಏಳು ಹದಿನಾರು ಇಪ್ಪತ್ತೈದು ತಾರೀಕಲ್ಲಿ ಮದುವೆ ಆಗಿರುತ್ತೆ, ನೀವಿಬ್ಬರು ಕಾಂಬಿನೇಷನ್ ಮದುವೆ ಆದರೆ ನಿಮ್ಮ ಮನೆಯಲ್ಲಿ ಜಗಳ ಆಗುತ್ತೆ. ಇವಾಗ ಚೆನ್ನಾಗಿ ಊರಿಗೆಲ್ಲ ಚಂದಮಾಮನ್ ತೋರಿಸ್ತಾ ಇರ್ಬೋದು, ನಾವಿಬ್ಬರು ಬೊಂಬಟ್ಟಾಗಿದೆ ಅಂತ. ಮುಂದಿನ ವರ್ಷ ಇದೆ ಮುಸ್ಲಾಂ ಪಂಡು ಬರ್ದಿಟ್ಕೊಳ್ಳಿ, ಮುಂದಿನ ವರ್ಷಕ್ಕೆ ಕಾದಿತ್ತೆ ಮಾರಿ ಹಬ್ಬ. ಆವಾಗ ನಾನು ನೆನ್ಸ್ಕೊತೀರ, ನಾನು ಹೇಳ್ತೀನಿ ನೋಡಿ ನಿಜ ಅಂತೆ, ಮೊಬೈಲ್ ಬಿತ್ತಿದ್ದೆ, ಆದರೆ ಜಪಾನಿಗೆ ಹಿಡ್ಕೊಂಡ್ರೆ, ಆದರೆ ನೀವು ಜಪಾನ್ ಹಿಡ್ಕೊಂಡು ಓಡಾಡ್ತೀರಾ, ಅದು ಪರ್ಮನೆಂಟ್ ಹಿಡ್ಕೊಂಡು ಓಡಾಡೋಕ್ಕಾಗಲ್ಲ. ಬರ್ದಿಟ್ಕೊಳ್ಳಿ, ಒಳ್ಳೇದಾಗಲಿ.
ಓಕೆ, ಸೊ ಅಂದರೆ ಡೇಂಜರ್ ತಿಂಗಳು ಇರುತ್ತೆ, ಡೇಂಜರ್ ಇದೆ ನಂಬರು ಎರಡು ಅಂತ ಹೇಳ್ತಿದ್ದೀರ
ಮುಂದಿನ ವರ್ಷ ತುಂಬ ಲಕ್ಕಿ ನಂಬರ್ಸು. ಅವರು ಏಳನೇ ತಿಂಗಳು ಅವಾಯ್ಡ್ ಮಾಡಬೇಕು, ಏಳನೇ ತಿಂಗಳಲ್ಲಿ ಹುಷಾರಾಗಿರ್ಬೇಕು.
ಸೆವೆಂತ್ ಮಂತಲ್ಲಿ.
ಹೌದು,
ಓಕೆ, ಇನ್ನು ಮೂರನೇ ತಾರೀಕಲ್ಲಿ ಹುಟ್ಟಿದವ್ರ ಬಗ್ಗೆ ಹೇಳೋದಾದರೆ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು, ಸೊ ಅವ್ರಿಗೆ ಹೇಗಿರುತ್ತೆ ಎರಡು ಸಾವಿರದ ಇಪ್ಪತ್ತಾರು ಗುರುಗಳೇ?
ಅವ್ರು ಏನನ್ನೋದೇ ಗೊತ್ತಿಲ್ಲ, ಇಡೀ ಒಂಬತ್ತು ನಂಬರಲ್ಲಿ ನಿಮ್ಮದೇ ರಾಜಯೋಗ, ನಿಮ್ಮದೇ ದುನಿಯಾ.
ಹ್ಮ್ ಓಕೆ.
ಬರ್ದಿಟ್ಟು ಕೇಳಿ, ಸಿನಿಮಾಗೆ ಯಾರು ಬರ್ತೀರೋ ಸೂಪರ್ ಡೂಪರ್ ಹಿಟ್ಟು.
ಹ್ಮ್ ಹ್ಮ್
ಇದೇ ಡೇಟಲ್ಲಿ ಸಿನಿಮಾ ರಿಲೀಸ್ ಹೆವಿ ಸಕ್ಸಸ್ಸು, ಇದೇ ಡೇಟಲ್ಲಿ ಸೀರಿಯಲ್ ಉದ್ಘಾಟನೆ ಇರೋದು ಹೆವಿ ದೊಡ್ಡ ಸಕ್ಸಸ್ಸು, ಇದೇ ರೀ ಇದೇ ಡೇಟಲ್ಲಿ ಹೊಸಮನೆಗೆ ಬರೋ ತುಂಬ ರಾಜಯೋಗ.
ಹ್ಮ್ ಹ್ಮ್
ಅಯ್ಯಪ್ಪ, ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ತುಂಬ ತುಂಬ ದೊಡ್ಡ ವ್ಯಕ್ತಿ ಆಗ್ತೀರ ನೀವು. ಏನಾರು ವಿಪರೀತ ರಾಜಯೋಗ ಆಗುತ್ತೆ. ನೀವು ಸತ್ರು ಕೂಡ ದೇವರಾಗ್ತೀರಾ, ಇದ್ರೂ ಕೂಡ ದೇವರಾಗ್ತೀರಾ. ಏ ನೀವು ಮುಟ್ಟಿದ್ದೆಲ್ಲ ಚಿನ್ನ, ಅಬ್ಬಬ್ಬ ಭಯಂಕರ ರಾಜಯೋಗ. ನಿಮ್ಮ ಲೈಫಲ್ಲಿ ಸೋಲ್ ಇಲ್ದಿರೋ ನಂಬರ್ಸ್ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು. ನೀವು ಏನು ಪುಣ್ಯ ಮಾಡಿರೋ ಗೊತ್ತಿಲ್ಲ, ಈ ವರ್ಷನೇ ನಿಮಗೆ ರಾಜಯೋಗ ಇತ್ತು, ಇನ್ನೂ ಭಯಂಕರವಾದ ರಾಜಯೋಗವನ್ನು ಕೊಡುತ್ತೆ. ಟಾಪ್ ಡೈರೆಕ್ಟರ್ ನೋಡಿ, ಅಟ್ಲಿ ಇವತ್ತು ತುಂಬ ದೊಡ್ಡ ಡೈರೆಕ್ಟರ್ ಆಗಿದ್ದಾರೆ. ಅದರಲ್ಲಿ ಕೂಡ ಅಲ್ಲು ಅರ್ಜುನ್ ಹಾಕಿಂದು Dayanidhi Maran producer, next picture ಇಡೀ ವರ್ಲ್ಡಲ್ಲಿ ಯಾರು ತೆಗೆದಿರ್ಬಿಡು ಅಂಥ ಸಿನಿಮಾ ತೆಗಿತಾರೆ. ಅಟ್ಲಿ ಕೂಡ ಇದೇ ಡೇಟ್ ಆಫ್ ಬರ್ತು. ಭಯಂಕರವಾದ ಒಂದು ರಾಜಯೋಗ ಡೇಟ್ಸು ಇದು. ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ತುಂಬ ರಾಜಯೋಗನ ಕೊಡುತ್ತೆ. ನಾವು ಕರ್ನಾಟಕದಲ್ಲಿ ನೋಡಿದರೆ ನಾಗೇಂದ್ರ ಪ್ರಸಾದ್ ತುಂಬ ದೊಡ್ಡ ದೊಡ್ಡ ಕವಿ, ಇದೇ ಡೇಟ್ ಆಫ್ ಬರ್ತಲ್ಲಿ ಹುಟ್ಟಿದ್ದಾರೆ, ದೊಡ್ಡ ಕನ್ಸು ಕಾಣ್ಬೋದು. ರವಿಚಂದ್ರನ್ ಮೂವತ್ತನೇ ತಾರೀಕು ಹುಟ್ಟಿರೋದು, ಅವರು ಕೂಡ ಕನ್ಸು ಕಂಡು ಏನಾದ್ರು ಬೇಕಾದ್ರೂ ಕೂಡ ದೊಡ್ಡ ವ್ಯಕ್ತಿ ಆಗ್ಬೋದು. ನಿಮ್ಮ ಕನಸುಗಳು ನಿಮಗೆ ರಾಜಯೋಗನ ತಂದು ಕೊಡ್ತವೆ ಹಂಡ್ರೆಡ್ ಪರ್ಸೆಂಟು. ನನಗೆ ಯಾವ ವಿ ಐ ಪಿ ಹೆಸರು ಹೇಳ್ಬಿಟ್ಟು ನನಗೇನು ಆಗಬೇಕಲ್ಲ, ನನಗೆ ನನ್ನ ಸಬ್ಜೆಕ್ಟಲ್ಲಿ ನಾನೇ ವಿ ಐ ಪಿ. ಯಪ್ಪ Aryavardhan ನಮ್ಮ ಹೆಸರು ಹೇಳಿ ಅವ್ರ ಹೆಂಡತಿ ಮಕ್ಕಳವ್ರು ಸಾಕ್ತಾರಂತ ನಾನಿಲ್ಲ, ಖಂಡಿತ ಕೂಡ ನಾನು ಜ್ಞಾನದಲ್ಲೇ ನನ್ನ ಹೆಂಡತಿ ಮಕ್ಕಳು ಸಾಕ್ತೀನಿ. ಈ ಥರದ್ದೆಲ್ಲ ತುಂಬ ಜನಕ್ಕೆ ಈ ಮನಸ್ಸಲ್ಲಿದೆ. ಆದರೆ ನಂಗೆ ನಾಗೇಂದ್ರ ಪ್ರಸಾದ್ ನನ್ನ ಕ್ಲೈಂಟ್ಸು, ನಾನು ಅದನ್ನು ಹೇಳಿದೆ. ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ಭಯಂಕರ ರಾಜಯೋಗ. ನೀವು ಅವಾಯ್ಡ್ ಮಾಡಬೇಕಾರೋದು ಲಕ್ಕಿ ಬಣ್ಣ, ಲಕ್ಕಿ ಕಲರ್ಸ್ನ ಹೇಳ್ತೀನಿ. ನಿಮ್ಗೇನಾದ್ರು ಕೆಟ್ಟದಾದರೆ ನಿಮ್ಮ ದರಿದ್ರ ಬಣ್ಣವನ್ನು ನೀವು ಫಾಲೋ ಮಾಡಿದ್ರೆ ನಿಮ್ಗೆ ಕೆಟ್ಟದಾಗಿರೋದಕ್ಕೆ ನಾನು ಹೊಣೆ ಅಲ್ಲ. ನಿಮ್ಮ ಕಾಸ್ಟ್ಯೂಮೇ ನಿಮ್ಮನ್ನು ಹಾಳು ಮಾಡುತ್ತೆ. ಕಾಸ್ಟ್ಯೂಮೇ ಗ್ರಹ ಅಂತ ಹೇಳುತ್ತೆ ಹಂಡ್ರೆಡ್ ಪರ್ಸೆಂಟ್. ಆ ಗ್ರಹವನ್ನು ನೀವು ಕಂಟ್ರೋಲ್ ಮಾಡಲೇಬೇಕಾಗತ್ತೆ. ನೀವು ಮೊದಲಿಗೆ orange and yellow red colour ಬಣ್ಣವನ್ನು ಯೂಸ್ ಮಾಡಿ ತುಂಬ ಲಕ್ಕನ್ನು ತಂದು ಕೊಡುತ್ತೆ. ಈ ವರ್ಷ red colour very danger. R C B cup ಗೆದ್ರು ಕೂಡ ತುಂಬ ಅವಮರ್ಯಾದೆನ ಅನುಭವಿಸಿದ್ವಿ. ರಾಜಕಾರಣಿ ಕೂಡ ವೈಟ್ ಬಣ್ಣ ತುಂಬ ಡೇಂಜರು. ಇವತ್ತು ನರೇಂದ್ರ ಮೋದಿ ಬೆಂಗಳೂರಿಗೆ ಬಂದರೆ ಕರ ಬಿ ಜೆ ಪಿ ಕ್ಯಾಂಡಿಡೇಟ್ಗಳು ನೆಟ್ಟಿಗೆ ಹೋಗ್ಯೋರು, ಕಾಂಗ್ರೆಸ್ ಹೋಗ್ಯೋರು ಎಲ್ಲೋ ಕಡೆ ಗೊತ್ತಿಲ್ಲ. ಆದರೂ ಕೂಡ ಮೂರನೇ ತಾರೀಕುವರೆಗೆ ಆರೆಂಜು ಯೆಲ್ಲೋ ರೆಡ್ ಕಲರ್ ಬಣ್ಣ ಅತಿ ಹೆಚ್ಚು ಯೂಸ್ ಮಾಡಿ ನಿಮ್ಮ ಲೈಫಲ್ಲಿ ಲಕ್ಕನ್ನು ತಂದು ಕೊಡುತ್ತೆ. ನಿಮ್ಮ ಲೈಫಲ್ಲಿ ಏನಾದ್ರು ನಿಮಗೆ ಕಷ್ಟಗಳು ಜಾಸ್ತಿ ಆಗಿದರೆ ನಿಮ್ಮ ಮನೆಯಲ್ಲಿ ಬ್ಲ್ಯಾಕ್ ಕಲರ್ ಬಣ್ಣ ಮತ್ತು ಬ್ಲೂ ಕಲರ್ ಬಣ್ಣವನ್ನು ನೀವು ಯೂಸ್ ಮಾಡ್ತಾರೆ, ನಿಮ್ಮ ಪ್ರಾಬ್ಲಮ್ ತುಂಬ ಕೆಟ್ಟದಾಗುತ್ತೆ. ನಿಮ್ಮ ಮಲ್ಕೆನಂಥ bedsheet black colour blue colour ಇರಬಾರ್ದು. ನಿಮ್ಮ ನಿಮ್ಮ ಗಾಡ್ರೇಜ್ ಬೀರು ಅವು ಇವೆಲ್ಲ ಕೂಡ ಬ್ಲೂ ಕಲರ್ ಇರಬಾರ್ದು. ಈ ಡೇಟ್ ಅವ್ರಿಗೆ ಪಕ್ಕದಲ್ಲಿ ಕಬ್ಬಿಣದ ಬೀರು ಲಾಕರ್ಸ್ಗಳಲ್ಲಿದೆ, ಇವೆಲ್ಲ ಕಮ್ಮಿ ಇರಬೇಕು, ತುಂಬ ಒಳ್ಳೆಯದಾಗುತ್ತೆ. ಈ ಪ್ರೀತ ರಾಜಯೋಗನ ಅನುಭವಿಸ್ತೀರ. ತುಂಬ ತುಂಬ ಬ್ಯೂಟಿಫುಲ್ ಡೇಟ್ಸು. ನೀವು ಬಂತು ಭಾಳ ರಾಜಯೋಗನ ಅನುಭವಿಸ್ತೀರ. ನೀವು ಊಹೆ ಕೂಡ ಮಾಡೋಕ್ಕಿಲ್ಲ ಅಂಥ ಯೋಗ ಮೂರನೇ ತಿಂಗಳವ್ರಿಗೆ ಮೂರನೇ ತಾರೀಕುವರೆಗಿದೆ. ನಿಮ್ಮ ಲೈಫಲ್ಲಿ ನೀವು ಎಲ್ಲ ತಿಂಗಳಲ್ಲೂ ನೀವು ಕೆಲಸ ಮಾಡೋದು. ನಿಮಗೆ ಹೆಂಗೆ ಅಂದರೆ ಈ ಈ ಕಾರ್ಡ್ ಬಗ್ಗೆ ನಂಗೆ ಗೊತ್ತಿಲ್ಲ ಮೇಡಮ್ ಅವರೇ, ಅದರಲ್ಲಿ ಒಂದು ಒಂದು ಕಾರ್ಡ್ ಜೋಕರ್ ಅಂತಲೇ ಇರುತ್ತೆ, ಅದು ಅದು ಎಲ್ಲ ಕಾರ್ಡ್ಗೂ ಟ್ಯೂನ್ ಆಗುತ್ತೆ. ಆ ಥರ ನೀವು ಎಲ್ಲ ನಂಬರ್ಗೂ ಸಖತ್ ಬ್ಯೂಟಿಫುಲ್ ನಂಬರ್ಸ್.
ಹೆವಿ ಸಕ್ಸಸ್ ನಂಬರ್ಸ್ ಅಂತ ಹೇಳುತ್ತೆ. ನಿಮ್ಮ ಲೈಫಲ್ಲಿ ನೀವು ಆರನೇ ತಾರೀಕು, ಹದಿನೈದನೇ ತಾರೀಕು, ಇಪ್ಪತ್ನಾಲ್ಕನೇ ತಾರೀಕಲ್ಲಿ ಯಾವ ಕೆಲಸವನ್ನು ಮಾಡಬೇಡಿ ನಿಮ್ಮ ಲೈಫಲ್ಲಿ, ಅದೊಂದು ಡೇಟನ್ನು ಮಾಡಬೇಡಿ. ಎಂಟು ಹದಿನೇಳು ಇಪ್ಪತ್ತಾರೆಲ್ಲ ಕೆಲಸ ಮಾಡಿ. ನೀವು ಆರು ಆರು ಹದಿನೈದು ಇಪ್ಪತ್ನಾಲ್ಕನೇ ತಾರೀಕಲ್ಲಿ ನೀವು ಯಾವುದೇ ಕಾರಣಕ್ಕೂ ಕೂಡ ಕೆಲಸ ಮಾಡಿದ್ರೆ ನೀವು ಸೋಲನ್ನು ಅನುಭವಿಸ್ತೀರ. ಅವತ್ತು ಯಾವರೇ ಯಾರು ಎಷ್ಟೇ ಹೇಳಿರಿ, ಎಂಥ ಅಸ್ಟ್ರಾಲಜನ್ ಹೇಳಿ, ಇವತ್ತು ತಿಥಿ ಚೆನ್ನಾಗೈತೆ, ದಿನ ಚೆನ್ನಾಗೈತೆ ಅಂತ ತುಂಬ ಜನ ಬಕ್ರಾಗ್ತಾರೆ ನೋಡಿ. ತುಂಬ ಜನ ಬೆಳಿಗ್ಗೆ ಹರಿಕತೆ ಹೇಳ್ಕೊಂಡು ಕೂತಿರ್ತಾರೆ ಜ್ಯೋತಿಷ್ಯವನ್ನು. ಅದೇ ಎರಡುವರೆ ದಿವ್ಸಕ್ಕೆ ಒಂದ್ಸರಿ ಚಂದ್ರ ಚೇಂಜ್ ಆಗ್ತಾನೆ ರೀ. ದಿನ ಭವಿಷ್ಯನ ಯಾವೊಂದು ವರ್ಕ್ ಆಗಲ್ಲ ರೀ. ದಿನ ಭವಿಷ್ಯ ನಂಬರ್ಸ್ ಒಂದು ಚೇಂಜ್ ಆಗುತ್ತೆ, ದಿನ ನಕ್ಷತ್ರ ಚೇಂಜ್ ಆಗೋಕ್ಕೂ ಟೈಮ್ ಹಿಂದೆ ಮುಂದೆ ಇರುತ್ತೆ. ಒಂದು ಕುಂಡಲಿಯಲ್ಲಿ ಒಂದು ದಿವಸಕ್ಕೆ ಎಲ್ಲವೂ ಗ್ರಹಗಳು ಚೇಂಜ್ ಆಗಲ್ಲ, ನ್ಯೂಮಾಲಜಿ ಒಂದೇ ಚೇಂಜ್ ಆಗೋದು. ಜನಕ್ಕೆ ಸತ್ಯ ಹೇಳೋಕ್ಕೋದ್ರೆ ಅವರೇ ಕೆಟ್ಟವರು. ನಿಮಗೆ ಪುಂಗಿ ಊದಬೇಕು, ಪುಂಗಿ ಊದೋರೆಲ್ಲ ಕಂಡ್ರೆ ಸೂಪರ್ ಅಂತ ಹೇಳ್ತಾರೆ. ನಾನು ಪುಂಗಿ ಊದೋರೆಲ್ಲ ನೋಡಿದ್ನಿ, ಪುಂಗಿ ಫಾಲೋ ಮಾಡೋರು ನೋಡಿದ್ನಿ. ಎರಡೂ ಪುಂಗಿಗಳು ಕೇಳ್ಕೊಂಡು ಮೆಂಟ್ಲಾಗಬೇಕಾಗತ್ತೆ. ಸುಮ್ಮನೆ ನಂಬರ್ಸ್ is perfect. ಒಬ್ಬ ತಾಕತ್ತಿದ್ದನ್ನು ಇಷ್ಟು ವರ್ಷ ಎರಡು ಸಾವಿರದ ಹನ್ನೊಂದರಿಂದ ಇವತ್ತರೆಗೂ ನಂಬರ್ ಪ್ರೆಡಿಕ್ಷನ್ ಮಾಡ್ಕೊಬರ್ತೀನಿ. ಹೇಳಿ ನೋಡೋಣ, ರಾಶಿಗಳು ಹೇಳ್ತೀನಿ, ಹೇಳಿ ನೋಡೋಣ. ನಿಮ್ಮನ್ನು ಯಾಮಾರ್ಸಿ ನಾನು ಮನೆ ಕಟ್ಟಿ ಏನಾಗಬೇಕಲ್ಲ, ನನ್ನ ಸಾವು ಕೂಡ ಇದೇ ಭೂಮಿಲಿದೆ, ನಿಮ್ಮ ಸಾವು ಕೂಡ ಇಲ್ಲೇ ಇದೆ. ನಾನೇನು ದುಡ್ಡು ಸಂಪಾದನೆ ಮಾಡಿಬಿಟ್ರೆ ನಾನು ಇಲ್ಲೇ ಈ ಭೂಮಿಲಿ ಬದುಕಲ್ಲ. ನಾವೇನು ತಿನ್ನೋದೊಂದು ಸ್ವಲ್ಪನೇ ಅಷ್ಟೇ. ಹಂಡ್ರೆಡ್ ಪರ್ಸೆಂಟ್ ನಾನು ಸಖತ್ತಾಗಿ ಹೇಳಿದ್ದೀನಿ. ಸಖತ್ ಪರಿಹಾರ, ಸಖತ್ ಫಲ ಮಾಡಿ.